ayab ngayab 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 ngay kabo! Ay little trees were approved!

اے لکسار بڑاؤ لکسار بڑاؤ بی کے دیکھو ناں دیکھو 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 ಜನತೆಗೊಂದು ಸಿಹಿ ಸುದ್ದಿ ನಿಮ್ಮ ನಗರಕ್ಕೆ ಬಂದಿದೆ ಎ ಟು ಝೆಡ್ ಬಿಗ್ ಬಜಾರ್ ದೀಪಾವಳಿ ಹಬ್ಬಕ್ಕೆ ಬಂಪರ್ ಆಫರ್ ಇಲ್ಲಿದೆ ಕೇವಲ ನೂರ ಮೂವತ್ತು ರೂಪಾಯಿಗೆ ಯಾವುದೇ ವಸ್ತುಗಳನ್ನ ಖರೀದಿಸಿ ಎಲೆಕ್ಟ್ರಾನಿಕ್ಸ್ ವಸ್ತುಗಳು ಗಿಫ್ಟ್ ಐಟಮ್ಸ್ ಮನೆಗೆ ಬೇಕಾದ ಬಾಂಡೆ ಸಾಮಾನುಗಳು ಮಕ್ಕಳ ಶಾಲಾ ಪರಿಕರಗಳು ಸೌಂದರ್ಯ ಟೂಲ್ ಕಿಟ್ ವಾಟರ್ ಬಾಟಲ್ಸ್ ಮಹಿಳೆಯರ ಪರ್ಸ್ ಹ್ಯಾಂಡ್ ಬ್ಯಾಗ್ಗಳು ಕರ್ಟನ್ಸ್ ಕರ್ಟನ್ಸ್ಗಳು ಲಭ್ಯ ಜೊತೆಗೆ ಅಂದ ಚಂದ್ರದ ಪಾದರಕ್ಷೆಗಳು ಮಕ್ಕಳ ಆಟಿಕೆ ಸಾಮಾನುಗಳು ಪಿಂಗಾಣಿ ವಸ್ತುಗಳು ಮನೆಯ ಅಲಂಕಾರಿಕ ಐಟಂಗಳು ಪ್ಲಾಸ್ಟಿಕ್ ಬಾಕ್ಸ್ ಗಾಜಿನ ಕಪ್ಗಳು ಮ್ಯಾಟ್ ಬಕೆಟ್ ಸೇರಿದಂತೆ ಅನೇಕ ವಸ್ತುಗಳು ಒಂದೇ ಸೂರಿನಡಿ ಸಿಗುತ್ತವೆ ನೂರ ಮೂವತ್ತು ರೂಪಾಯಿಗೆ ಎಲ್ಲಾ ವಸ್ತುಗಳನ್ನ ಖರೀದಿಸಿ ಸ್ಥಳ ಕೊಲ್ಹಾರ್ ಯಾತ್ರಿ ನಿವಾಸ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಹತ್ತಿರ ಮೂಧೋಳ ರನ್ ಟಿ ವಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಪ್ರೆಸ್ ಮಾಡಿ